ಇವತ್ತು ಮೇಕೆ ಕಾಲು ಸೂಪ್ ಮಾಡೋದು ಹೇಗಂತ ನೋಡೋಣ. ಇಲ್ಲಿ ಒಂದು ನಾಲ್ಕು ಕ್ಲೀ ನಾಲ್ಕು ಕಾಲನ್ನು ಕ್ಲೀನಾಗಿ ಕಟ್ ಮಾಡಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದು. ಇವಾಗ ಕುಕ್ಕರಿಗೆ ಒಂದು ಎರಡು ಸ್ಪೂನ್ ಎಣ್ಣೆ, ಮೇಕೆ ಕಾಲು, ಇವಾಗ ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದಕ್ಕೀಗ ಅರ್ಶಿನದ ಪುಡಿ, ಜಜ್ಜಿದ ಶುಂಠಿ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಒಂದು ಎರಡು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಈ ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ ಎಲ್ಲ ಈ ಕಾಲಿನ ಹಸ್ ಒಂದು ಸ್ಮೆಲ್ ಇರುತ್ತಲ್ಲ, ಸುಟ್ಟಿದ ಸ್ಮೆಲ್ ಎಲ್ಲ ಹೋಗುತ್ತೆ ಈ ಥರ ಸ್ಮೆ ಫ್ರೈ ಮಾಡೋದ್ರಿಂದ. ಇವಾಗಿದು ಒಂದು ಎರಡು ನಿಮಿಷ ಫ್ರೈ ಆಗಿ ಹಸಿ ಇದು ಸುಟ್ಟಿದಂಥ ಸ್ಮೆಲ್ ಎಲ್ಲ ಹೋಗಿರುತ್ತೆ. ಎರಡು ನಿಮಿಷ ಫ್ರೈ ಆಗಿದೆ. ಈಗ ಇದಕ್ಕೆ ನೀರು, ಕಾಲು ಮುಳುಗುವಷ್ಟು ನೀರು ಹಾಕಿ ಒಂದು ಹತ್ತು ಎನ್ ಒಂದು ಎಂಟರಿಂದ ಹತ್ತು ವಿಸಿಲ್ಲು ಎಂಟರಿಂದ ಹತ್ತು ವಿಸಿಲ್ ಕೂಗಬೇಕಿದು. ಆ ಕಡೆ ಕುಕ್ಕರ್ ಕೂಗೋದ್ರಲ್ಲಿ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋಬೇಕು ನಾವು. ಇದಕ್ಕೀಗ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ, ಎಣ್ಣೆ ಕಾದ ನಂತರ ಇದಕ್ಕೆ ಒಂದು ಸ್ಪೂನ್ ಧನಿಯಾ, ಒಂದು ಅರ್ಧ ಸ್ಪೂನ್ ಪೆಪ್ಪರ್ ಕಾಳುಮೆಣಸು, ಒಂದು ಕಾಲು ಸ್ಪೂನ್ ಜೀರಿಗೆ, ಒಂದೆರಡು ಚಕ್ಕೆ ಪೀಸು, ಒಂದೆರಡು ಲವಂಗ, ಒಂದು ಏಲಕ್ಕಿ, ಇವಿಷ್ಟು ಹಾಕಿ ಫ್ರೈ ಮಾಡ್ಕೋಬೇಕು. ಒಂದು ನಾಲ್ಕು ಒಣಮೆಣಸು, ಒಂದು ಗಡ್ಡೆ ಈರುಳ್ಳಿ, ಒಂದು ಸಣ್ಣ ಗೋಲೆ ಗಾತ್ರದಷ್ಟು ಹುಣಸೆಹಣ್ಣು, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ತಣ್ಣಗಾದ ತಕ್ಷಣ ಇದನ್ನು ಮಿಕ್ಸಿ ಮಾಡಿ ಕುಕ್ಕರಿಗೆ ಹಾಕಬೇಕು. ಇದು ಇವಾಗ ತಣ್ಣಗಾಗ್ಲಿಕ್ಕೆ ಬಿಡೋಣ. ಇವಾಗ ಕಾಲು ಚೆನ್ನಾಗಿ ಕುದ್ದಿ ಈ ಥರ ಎಣ್ಣೆ ಬಿಟ್ಟಿದೆ. ಈಗ ಇದು ಒಂದು ಹತ್ತು ವಿಸಿಲ್ ಹಾಕಿದ್ದು. ಇದಕ್ಕೆ ಇವಾಗ ಮಿಕ್ಸಿ ಮಾಡಿದ ಮಸಾಲೆ ಇದನ್ನು ಹಾಕಿ, ಇವಾಗ ಮಸಾಲೆ ಹಾಕಿ ಇದನ್ನು ಇನ್ನೊಂದು ನಾಲ್ಕು ವಿಸಲ್ ಕೂಗಿಸ್ಬೇಕು. ಮಸಾಲೆ ಎಲ್ಲ ಹಿಡಿಬೇಕು ಚೆನ್ನಾಗಿ.
ಈಗ ಕುಕ್ಕರ್ ನಾಲ್ಕರಿಂದ ಐದು ವಿಸಿಲ್ ಕುಕ್ಸಾಗಿದೆ. ಸೂಪ್ ಸೂಪು ಕುರಿ ಕಾಲು ಸೂಪು ರೆಡಿಯಾಗಿದೆ. ಕಾಲು ಸೂಪು ರೆಡಿಯಾಗಿದೆ.